Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವು ಕೂಡ ಆರಾಮಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಬೆಳಗ್ಗೆ ನೋಡಿರಿ ಇವಾಗ 5:30 ಆಗ್ಯದ್ರಿ. ಬೇಗನೆ ಎದ್ದೀನಿ ರೀ. ಅದಕ್ಕೆ ಏನು ಅನ್ನೋದು ಕೂಡ ನಿಮ್ಗೆ ವಿಡಿಯೋ ನಿಮಗೆ ಹೇಳ್ತೀನಿ ರೀ, ಯಾಕೋ ಇಷ್ಟು ಬೇಗ ಎದ್ದೀನಿ ಅಂತ ಅಂದ್ಬಿಟ್ಟು. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇನ್ ಕೇಸ್ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ವಿಡಿಯೋವನ್ನು ಶೇರ್ ಮಾಡಿ. ಇವಾಗ ಕಸದು ಗುಡಿಸ್ತಾ ಇದ್ದೀನಿ ರೀ. ಕಸದು ಗುಡಿಸ್ಬಿಟ್ಟು ಮನೆಯದು ಒರೆಸ್ಕೋಬೇಕ್ರಿ. ಹಾಗಾಗಿ ಬೆಳಗ್ಗೆನೇ ಎದ್ದೀನಿ ರೀ. ಕೆಲವೊಂದು ಐಟಮ್ಸ್ ಸೀರೆಗಳು ಸೇಲ್ ಆಗಿದ್ವು, ಇನ್ನೂ ಬೇಕಂತ ಹೇಳಿದ್ರೆ ಹಬ್ಬಕ್ಕೆ, ದೀಪಾವಳಿ ಹಬ್ಬಕ್ಕೆ ತರಿಸಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಇವಾಗ ಹೋಗಿಬಿಟ್ಟು ತರಕ್ಕೆ ನಡ್ದೀನಿ ರೀ. ಅದಕ್ಕೋಸ್ಕರ ನಾನು ಇವಾಗ ಬೆಳಗ್ಗೆ ಎದ್ಬಿಟ್ಟು ಪಟ ಪಟ ಎಲ್ಲ ಕೆಲಸ ಮುಗಿಸ್ಕೊಂಡು ಎಲ್ಲನೂ ಅಡುಗೆ ಅದು ಮಾಡಿಟ್ಟು ಹೋದ್ರೆ ಮಕ್ಕಳಿಗೆ ಊಟಕ್ಕೆ ಅದಕ್ಕೆ ಆಗ್ತದೆ ರೀ, ನಮ್ಮ ಮನೆಯವರು ನಮ್ಮ ಮಕ್ಕಳಿಗೆ. ಹಾಗಾಗಿ ಇವಾಗ ನಾನು ಅದಕ್ಕೋಸ್ಕರ ಇವಾಗ ಕಸದು ಗುಡಿಸೀನಿ. ಇವಾಗ ಮನೆ ಒಂದಿಷ್ಟು ಒರೆಸ್ಕೋತೀನಿ ರೀ. ಮನೆದು ಒರೆಸ್ಕೊಂಡ್ಬಿಟ್ಟು ಯಾವ್ಯಾವುದು ಕಲೆಕ್ಷನ್ ಸೀರೆಗಳು ತರ್ತೀನಿ ಅನ್ನೋದು ಕೂಡ ನಿಮ್ಗೆ ನಾನು ನೆಕ್ಸ್ಟ್ ವಿಡಿಯೋದಾಗ ಶೇರ್ ಮಾಡ್ತೀನಿ. ಹಾಗಾಗಿ ಇವಾಗ ಮನೆ ಒಂದಿಷ್ಟು, ಯಾಕಂದರೆ ಇದು ಗುರುವಾರದ ವಿಡಿಯೋ ಆಗಿರುತ್ತೆ ಫ್ರೆಂಡ್ಸ್. ಗುರುವಾರ ಮನೆಯದು ಕ್ಲೀನಿಂಗ್ ಮಾಡಿ ಒರೆಸ್ಬಿಟ್ಟು ರಾಯರ ಪೂಜೆ ಅದು ಮುಗಿಸ್ಕೊಂಡು ನಾನು ಹೋಗಬೇಕಾಗತ್ತೆ. ಇವಾಗ ಕಿಚನ್ ರೂಮಿಂದು ಒರೆಸ್ತಾ ಇದ್ದೀನಿ ನೋಡಿ. ಅಡುಗೆ ರೂಮು ಒರೆಸ್ಕೊಂಡು, ಹಾಗೆ ಬೆಡ್ರೂಮ್ ಒರೆಸ್ಕೊಂಡು, ಆಮೇಲೆ ಆನಂತರ ಹಾಲಲ್ಲಿ ಒರೆಸಿದ್ರೆ ಆಯ್ತು ಅಂದ್ಬಿಟ್ಟು ನಾನಿವಾಗ ಒರೆಸ್ತಾ ಇದ್ದೀನಿ. ಕೆಲವೊಂದು ಐಟಮ್ಸ್ ಮೊನ್ನೆ ತಂದಿದ್ದೆ, ಆದರೂ ಕೂಡ ಯಾರು ಅದು ವಿಡಿಯೋ ನೋಡಿಲ್ಲ ಅಂದ್ರೆ ನೋಡಿರಿ. ಬೇರೆ ಬೇರೆ ಐಟಮ್ಸ್ ಸೀರೆಗಳು ತಂದಿದ್ದೆ, ಅವರು ಕೂಡ ಇನ್ನೂ ತೊಗೊಂಡು ಬನ್ನಿ ಅಂತ ಹೇಳಿದರು. ಇವಾಗ ನೋಡಿರಿ, ನಂದು ಎಲ್ಲನೂ ಮನೆ ಕ್ಲೀನ್, ಮನೆ ಒರೆಸೋದು ಆಯಿತು, ಎಲ್ಲ ಆಯಿತು. ಒಂದು ಸ್ವಲ್ಪ ಕಾಳು ನೆನೆಯೋಕೆ ಇಟ್ಟಿದ್ದೆ, ಅದು ಮೊಳಕೆ ಕಾಳಾಗಿತ್ತು. ಹಾಗಾಗಿ ಅದನ್ನು ಇವಾಗ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಂದು ಕಡೆ ಅನ್ನಕ್ಕೆ ಇಟ್ಬಿಟ್ಟು ಇವಾಗ ಸಾಂಬಾರು ಮಾಡ್ಕೊಂಡಿದ್ದೀನಿ ರೀ. ಅನ್ನಕ್ಕೆ ಒಂದು ಕಡೆ ಇಟ್ಟು ಇವಾಗ ಮೊಳಕೆ ಕಾಳು ಪಲ್ಯ ಮಾಡ್ತಾಯಿದ್ದೀನಿ. ಹಾಗೆ ಪೂಜೆ ಅದು ಕೂಡ ಮುಗಿಸ್ಕೊಂಡೀನಿ ರೀ. ಇವತ್ತು ಗುರುವಾರದ ಪೂಜೆ ಕೂಡ ಹೇಗಿರುತ್ತೆ, ಯಾವ ಥರ ನಾನು ಮಾಡ್ತೀನಿ ಅನ್ನೋದು ಕೂಡ ಶೇರ್ ಮಾಡ್ತೀನಿ. ಡೈಲಿ ನಾನು ಹೂವು ಇತ್ತಂದರೆ ಡೈಲಿ ಈ ಥರ ಆಗುತ್ತೆ ಪೂಜೆ. ಇಲ್ಲ ಅಂದರೆ ನಾನು ಮಾಮೂಲಿ ದಿನಾಲೂ ಏನಿರುತ್ತೆ ದೀಪ ಹಚ್ಬಿಟ್ಟು ಅಗರಬತ್ತಿ ಬೆಳಗಿ ಅಷ್ಟೇ ಬಿಟ್ಬಿಡ್ತೀನಿ. ಹಾಗಾಗಿ ಒಂದು ಈರುಳ್ಳಿ, ಒಂದು ಎರಡು ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಿನಿ. ಎಣ್ಣೆ ಬಿಸಿ ಆಗಿದೆ. ಬಿಸಿ ಆದ ನಂತರ ನಾನು ಫಸ್ಟು ಇದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ ರೀ. ಎಣ್ಣೆಗೆ ಫ್ರೈ ಆದ್ರೆ ಖಾರ ಚೆನ್ನಾಗಿ ಹೊಂದ್ಕೊಂತದ್ರಿ. ಹಂಗಾಗಿ ನಾನು ಇವಾಗ ನೋಡಿರಿ ಖಾರ ಅದು ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆದ ನಂತರ ನಾನು ಈರುಳ್ಳಿ ಹಾಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆದ ನಂತರ ಟೊಮೆಟೊ ಕಟ್ ಮಾಡಿರೋದು ಅದನ್ನು ಕೂಡ ಹಾಕ್ಕೊತೀನಿ. ಅದನ್ನು ಕೂಡ ಸಾಫ್ಟ್ ಆದ ನಂತರ ನಾನು ಕಾಳುಗಳನ್ನು ಹಾಕ್ತೀನಿ.
ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಆನಂತರ ತೋರಿಸ್ತೀನಿ ಯಾವ ಥರ ಆಯ್ತು ಅಂದ್ಬಿಟ್ಟು. ನೋಡಿರಿ, ಮೊಳಕೆ ಕಟ್ಟಿದ ಕಾಳಿನ ಪಲ್ಯ ರೆಡಿ ಆಯ್ತು ನೋಡಿರಿ. ಈ ಕಡೆ ಪಲ್ಯ ರೆಡಿ ಆಯಿತು, ಅನ್ನನೂ ಆಯ್ತು. ಇವಾಗ ನಾನು ಒಂದು ಸ್ವಲ್ಪ ಊಟ ಅದು ಮಾಡ್ಕೋತೀನಿ ರೀ. ಒಂದು ಕಡೆ ಚಹಾಕ್ಕೆ ಇಟ್ಟೀನಿ, ಈ ಕಡೆ ಅನ್ನ ಮಾಡೋಕೆ ಇಟ್ಟೀನಿ ರೀ. ನೋಡಿರಿ, ನಂದು ಪೂಜೆ ಈ ಥರ ಇತ್ತು ಗುರುವಾರದ ಪೂಜೆ. ನನ್ಗೆ ಫಸ್ಟ್ ರಾಯರಿಗೆ ಹೂವು ಏರಿಸ್ತೀನಿ. ಆಲ್ರೆಡಿ ನಂದಿ ಮೇಲೆ ಇಟ್ಟಿರುವಂಥ ಹೂವು ಕೆಳಗಡೆ ಬಿದ್ದಾದ್ರಿ. ಹಾಗೆ ನನ್ಗೆ ಈ ಥರ ಹೂವು ಇದ್ದರೆ ಈ ಥರ ಅಲಂಕಾರ ಮಾಡಿ ಸಿಂಪಲಾಗಿ ಪೂಜೆ ಈ ಥರ ಮುಗಿಸ್ಕೊತೀನಿ ರೀ. ಈಗ ಅಮ್ಮ ನಾವು ನಡೆದೇವು ನೋಡಿರಿ ಗಾಡಿ ತೊಗೊಂಡು. ನನ್ನ ತಮ್ಮ ಬಂದಾನ ರೀ, ಅವನು ಕೊಡಿಸ್ತಾನೆ ರೀ. ಹಾಗಾಗಿ ಸೀರೆ ತರಕ್ಕೆ ನಡೆದೀವಿ ನೋಡಿ ಫ್ರೆಂಡ್ಸ. ಅಮ್ಮ, ನಾನು, ನಮ್ಮ ತಮ್ಮ ಮೂವರು. ಮೊನ್ನೆಯೂ ಕೂಡ ಅಮ್ಮ, ನಾವು, ನಮ್ಮ ತಮ್ಮನೇ ಹೋಗಿದ್ವಿ. ಇವಾಗ ನಡೆದೀವಿ ನೋಡಿ ಫ್ರೆಂಡ್ಸ್. ಹೋಗಿ ತೊಗೊಂಡು ಬರ್ತೀವಿ. ತೊಗೊಂಡು ಬಂದ ನಂತರ ನಿಮ್ಗೆ ನಾನು ಮಾರನೇ ದಿನ ವೀಡಿಯೋದಾಗ ನಾನು ನಿಮ್ಗೆ ಶೇರ್ ಮಾಡ್ತೀನಿ ರೀ. ನೋಡಿರಿ, ಮಳೆಯೂ ಬರ್ತಾಯಿದೆ. ಇವಾಗ ಬಂದು ರೀಚ್ ಆದ್ವಿ ನೋಡಿರಿ. ಯಾವ್ದು ತೊಗೊಳ್ಬೇಕೋ ಯಾವುದಿಲ್ಲ ಅಂತ ನಂಗೆ ಅಷ್ಟೊಂದು ತುಂಬ ಚೆನ್ನಾಗಿತ್ತು ಸೀರೆಗಳು. ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.